Welcome back to my channel. ಇವತ್ತಿನ ವಿಡಿಯೋದಲ್ಲಿ Meeshoನಲ್ಲಿ ದೀಪಾವಳಿಗೆ ಅಂತ ತರಿಸಿರುವಂಥ ಕೆಲವು ಸ್ಯಾರಿಗಳನ್ನ ತೋರಿಸ್ತಾ ಇದ್ದೀನಿ. ಯಾಕಂದರೆ ದೀಪಾವಳಿಗೋಸ್ಕರ 80% ಆಫನ್ನ Meeshoನಲ್ಲಿ ಇಟ್ಟಿದ್ದಾರೆ. ಪ್ರತಿ ಯಾವುದೇ ಸೀರೆ ತೊಗೊಂಡು ಸಹ ನಿಮಗೆ 80% ಆಫ್ನಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ಬ್ಯೂಟಿಫುಲ್ ಆಗಿರೋಂಥ ಒಂದೊಂದು ಸ್ಯಾರಿನ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಏನಾದರೂ ಹೊಸಬರಾಗಿದ್ರೆ ಏನು ಮಾಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಡಿಯೋನ ಎಂಡ್ವರೆಗೆ ಸಹ ನೋಡಿ, ಸ್ಕಿಪ್ ಮಾಡದೆ. ಯಾವುದೇ ಸೀರೆ, ಪ್ರತಿಯೊಂದು ಸೀರೆ ತೋರಿಸಿದಂಥ ಪ್ರತಿಯೊಂದು ಸೀರೆನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಒಂದ್ಸರಿ ಅಲ್ಲಿಂದಾನೇ ನೀವು ಕೊಂಡ್ಕೋಬಹುದು. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಫಸ್ಟ್ ಸ್ಯಾರಿ ಯಾವ ಥರ ಇದೆ ಅಂತ. ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ, ನೋಡಿ ಯಾವ ಥರ ಇದೆ ಅಂತ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. ದೀಪಾವಳಿಗಂತೂ ತುಂಬ ಪರ್ಫೆಕ್ಟ್ ಆಗಿರುವಂಥ ಸ್ಯಾರಿನ ತರಿಸಿದ್ದೀನಿ. ಓಪನ್ ಮಾಡ್ತೇನೆ ನೋಡಿ ಯಾವ ಥರ ಇದೆ ಅಂತ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. ನಿಮ್ಮ Meeshoನಲ್ಲಿ ಸಾಮಾನ್ಯವಾಗಿ ಈ ಸ್ಯಾರಿನ ನೋಡೇ ಇರ್ತೀರ. ದೀಪಾವಳಿಗಂತೂ ಪರ್ಫೆಕ್ಟ್ ಆಗಿರುವಂಥ ಸ್ಯಾರಿ, ಎಷ್ಟು ಚೆನ್ನಾಗಿದೆ. ಯೆಲ್ಲೋ ಕಲರ್ನಲ್ಲಿದೆ, ನೋಡ್ತಾ ಇರ್ಬೋದು ಇದು ವಿಡಿಯೋದಲ್ಲಿ. ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಇದು ವಿಚಿತ್ರ ಸಿಲ್ಕ್ನಲ್ಲಿದೆ. ಕಲರ್ ಕಾಂಬಿನೇಷನ್ನು ರೆಡ್ ಮತ್ತು Yellow colour mix ಆಗಿದೆ, ನೋಡ್ತಾ ಇರ್ಬೋದು. ಬಾರ್ಡರ್ ಕೂಡ ಎಷ್ಟು ಬ್ಯೂಟಿಫುಲ್ ಆಗಿ ಕೊಟ್ಟಿದ್ದಾರೆ. ಫುಲ್ ಎಲ್ಲ ಸ್ಯಾರಿ ಟಾಪು ಮತ್ತು ಬಾಟಮು ಇದೇ ಥರ ಬಾರ್ಡರ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಇದು ಪಲ್ಲು ಸೈಡ್ ಬರುತ್ತೆ, ಸೆರಗಿನ ಸೈಡ್ ಬರುತ್ತೆ, ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ಕಾಣಿಸ್ತಾ ಇದೆ ಎಲ್ಲ ವಿಡಿಯೋನಲ್ಲಿ. ಇದೆಲ್ಲ ಥ್ರೆಡ್ ವರ್ಕ್ನು ಇದರಲ್ಲಿ ಚಿಕ್ಕ ಚಿಕ್ಕದಾಗಿ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಚಿಕ್ಕ ಚಿಕ್ಕದಾಗಿ ಫ್ಲವರ್ ವರ್ಕನ್ನು ಕೊಟ್ಟಿದ್ದಾರೆ, ಆಮೇಲೆ ಥ್ರೆಡ್ ವರ್ಕನ್ನು ಇದೆ, ಸೀಕ್ವೆನ್ಸ್ ವರ್ಕ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಈ ಸ್ಯಾರಿನ ಸೀಕ್ವೆನ್ಸ್ ವರ್ಕ್ನಲ್ಲೇ ಬಾರ್ಡರ್ ಇರೋದ್ರಿಂದ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. ಫುಲ್ ಬಾರ್ಡ್ರ್ ಎಲ್ಲ ಇದೇ ಥರ ಬರುತ್ತೆ ನೋಡಿ, ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು. ಕ್ವಾಲಿಟಿ ಕೂಡ ಸಿಲ್ಕ್ ಫ್ಯಾಬ್ರಿಕ್ನಲ್ಲಿದೆ, ಬಾಡಿ ಹಗ್ಗಿಂಗ್ ಮೆಟೀರಿಯಲ್ ಇದೆ. ಯಾವ ಸ್ಕಿನ್ ಟೋನ್ದವರು ಕೂಡ ಇದನ್ನು ಆರಾಮಾಗಿ ವಿಯರ್ ಮಾಡ್ಬೋದು. ಪ್ರೈಸ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂಥರ ಲೈನಿಂಗ್ ಸ್ಟ್ರಿಪ್ನಲ್ಲಿ ಕೊಟ್ಟಿದ್ದಾರೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಕಲರ್ ಕಾಂಬಿನೇಷನ್ ಕೂಡ ಈ ಸ್ಯಾರಿದು ತುಂಬಾನೇ ಅಂದರೆ ತುಂಬ ಚೆನ್ನಾಗಿದೆ. ಇದ್ರದ್ದು ಕ್ವಾಲಿಟಿ ಬ್ಲೌಸ್ ಪೀಸದ್ದು ತುಂಬ ಚೆನ್ನಾಗಿದೆ. ಒಳಗಡೆ ಲೈನಿಂಗ್ ಹಾಕ್ಬಿಟ್ಟೆ ಹೊಲಿಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಬ್ಲೌಸ್ ಪೀಸ್ ಕೆಳಗಡೆ ಕೂಡ ಡಿಸೈನ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದನ್ನು ನೀವು ಸ್ಲೀವ್ಸಿಗೆ ಕೂಡ ಇಟ್ಕೋಬೋದು, ಅಥವಾ ಬ್ಯಾಕ್ ಸೈಡ್ ಬೇಕಾದ್ರೆ ನೆಕ್ಕಿಗೂ ಕೂಡ ಇಟ್ಕೋಬೋದು. ತುಂಬ ಚೆನ್ನಾಗಿದೆ. ಸ್ಲೀವ್ಸಿಗೂ ಕೂಡ ಕೊಟ್ಟಿದ್ದಾರೆ. 1 ಮೀಟರ್ಗೆ ಆಗುವಷ್ಟು ಬ್ಲೌಸ್ ಪೀಸ್ ಕೂಡ ಇದರಲ್ಲೇ ಇದೆ.
ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಈ ಸ್ಯಾರಿ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿಂದನೇ ನೀವು ತಗೋಬೋದು. ಇವಾಗ ನೆಕ್ಸ್ಟ್ ಸ್ಯಾರಿ ಯಾವ ಥರ ಇದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. ಇದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದು Meesho ನಲ್ಲಿ ಇಮೇಜ್ನಲ್ಲಿ ಯಾವ ಥರ ಕಾಣಿಸುತ್ತೆ ಅದೇ ಥರ ನಿಮಗೆ ರಿಸೀವ್ ಕೂಡ ಆಗುತ್ತೆ. ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. ಕಲರ್ ಕಾಂಬಿನೇಷನ್ ಕೂಡ ಇದ್ರದ್ದು ತುಂಬಾನೇ ಅಂದರೆ ತುಂಬ ಚೆನ್ನಾಗಿದೆ. ಇದ್ರದ್ದು ಓಪನ್ ಮಾಡ್ತೀನಿ ನೋಡಿ ಇವಾಗ. ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದೆ ನೋಡಿ ಇದು. ಈ ಥರ ಒಂದು Meesho ಅವ್ರ ಕಾರ್ಡ್ ಕೂಡ ಕೊಟ್ಟಿದ್ದಾರೆ ಇದ್ರ ಜೊತೆ. ಆಮೇಲೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ತಾ ಇರ್ಬೋದು. ಇದು ಜಾರ್ಜೆಟ್ ಫ್ಯಾಬ್ರಿಕ್ನಲ್ಲಿದೆ. ಕಲರ್ ಕಾಂಬಿನೇಷನ್ ಕೂಡ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. Orange, black, orange, grey colour ಎಲ್ಲ ಆಮೇಲೆ ಮಿಕ್ಸ್ ಆಗಿದೆ ನೋಡ್ತಾ ಇರ್ಬೋದು. Stripped ಪ್ಯಾಟರ್ನಲ್ಲಿ ಈ ಸ್ಯಾರಿ ಬರುತ್ತೆ. ಫುಲ್ ಓಪನ್ ಕೂಡ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಯಾವ ಥರ ಬರುತ್ತೆ ಅಂತ ಸ್ಯಾರಿ ಇದು. ಆಮೇಲೆ ಒಳಗೆ ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಸೀಕ್ವೆನ್ಸ್ ವರ್ಕ್ ಕೂಡ ಫುಲ್ ಸ್ಯಾರಿ ತುಂಬ ಇದೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. ಇದು ಪಾರ್ಟಿ ವಿಯರ್ ಸ್ಯಾರಿ ಇದು. ಯಾವುದೇ ಪಾರ್ಟಿ ಫಂಕ್ಷನ್ಗಳಿಗೂ ಕೂಡ ಇದನ್ನು ನೀವು ವಿಯರ್ ಮಾಡಬಹುದು. ಇದಕ್ಕೇನು ಬಾರ್ಡ್ರ್ ಗೀಡ್ರ್ ಏನೂ ಕೊಟ್ಟೇ ಇಲ್ಲ, ಫುಲ್ ಪ್ಲೇನ್ ಸ್ಯಾರಿ ಆಗಿದೆ. ಆಮೇಲೆ ಕೆಳಗಡೆನೂ ಕೂಡ ಇದಕ್ಕೇನು ಬಾರ್ಡ್ರ್ ಕೊಟ್ಟಿಲ್ಲ. ಆಮೇಲೆ ಒಳಗಡೆ ತುಂಬ ಫ್ಯಾಬ್ರಿಕ್ ಕೂಡ ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಮಟೀರಿಯಲ್ ಇದೆ. ಬಾಡಿ ಹಗ್ಗಿಂಗ್ ಮಟೀರಿಯಲ್ ಆಗಿದೆ. ಆಮೇಲೆ ಇದಕ್ಕೆ ಕಾಂಟ್ರಾಸ್ಟ್ನಲ್ಲಿ ಬ್ಲೌಸ್ ಪೀಸನ್ನು ರೆಡ್ ಕಲರ್ನಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಫುಲ್ ರೆಡ್ ಇದೆ. ಇಲ್ಲಿ ಕೂಡ ಸೀಕ್ವೆನ್ಸ್ ವರ್ಕ್ ಇದೆ, ತೋರಿಸ್ತಾ ಇದ್ದೀನಿ ನೋಡಿ ಹತ್ತಿರದಿಂದ. ಇಲ್ಲಿ ಕೂಡ ಲೈನಿಂಗ್ನಲ್ಲಿ ಸೀಕ್ವೆನ್ಸ್ ವರ್ಕನ್ನು ಕೊಟ್ಟಿದ್ದಾರೆ. ಈ ಥರ ಪ್ಲೇನ್ನಲ್ಲೇ ಬ್ಲೌಸ್ ಪೀಸ್ ಇದೆ. ಸುಮಾರು 80 ಸೆಂಟಿಮೀಟರ್ನಲ್ಲಿ ಬ್ಲೌಸ್ ಪೀಸ್ ಬರುತ್ತೆ. ಆರಾಮಾಗಿ ಇದನ್ನು ಕೂಡ ವಿಯರ್ ಮಾಡ್ಬೋದು. ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಪ್ರೈಸು ಕೂಡ ತುಂಬ ಕಡಿಮೆ ರೇಟ್ನಲ್ಲಿ ಇದು Meesho ನಲ್ಲಿ ಸಿಗುತ್ತೆ. ಅಲ್ಲಿ ನೀವು ಈ ಸ್ಯಾರಿನ ಏನಾರ ಶಾಪ್ನಲ್ಲಿ ತೊಗೊಳಕ್ಕೆ ಹೋದ್ರೆ 1200, 1300 ಹೇಳ್ತಾರೆ. ಅದ್ರ Meesho ನಲ್ಲಿ ಮಾತ್ರ ತುಂಬ ಕಡಿಮೆ ಪ್ರೈಸ್ನಲ್ಲಿ ಸಿಕ್ಕಿದೆ ಈ ಸ್ಯಾರಿ ನನಗೆ. ಬೆಸ್ಟ್ ಕ್ವಾಲಿಟಿನಲ್ಲಿ ಇದು ರಿಸೀವ್ ಆಗಿದೆ. ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ ಎಷ್ಟು ತುಂಬ ಚೆನ್ನಾಗಿದೆ ಅಂತ. ಕ್ವಾಲಿಟಿನೂ ತುಂಬ ತುಂಬ ಸಾಫ್ಟ್ ಮಟೀರಿಯಲ್ ಅಂತೆ. ಫ್ಯಾಬ್ರಿಕ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನನ್ನ ಕಡೆಯಿಂದ ಔಟ್ ಆಫ್ 10 ಇದಕ್ಕೆ.
ಸೂಪರ್ ಆಗಿದೆ ಸ್ಯಾರಿ ಮಾತ್ರ. ಇದನ್ನ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿಂದಾನೇ ನೀವು ಪ್ರತಿಯೊಂದು ಸ್ಯಾರಿನ ಕೊಂಡ್ಕೋಬೋದು. ನೆಕ್ಸ್ಟ್ ಇನ್ನೊಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ. ತುಂಬ ಬ್ಯೂಟಿಫುಲ್ ಸ್ಯಾರಿ ಇದು. ಇನ್ಸ್ಟಾಗ್ರಾಮ್ Viral ಸೀರೆ ಇದು. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬ ಬ್ಯೂಟಿಫುಲ್ ಆಗಿದೆ. ಗೋಲ್ಡನ್ ಕಲರ್ನಲ್ಲಿ ಇದೆ ಇದು, ನೋಡ್ತಾ ಇರ್ಬೋದು. ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. ಇದು 2 ಟೋನಲ್ಲಿ ಬರುತ್ತೆ. ಆಮೇಲೆ ಇದಕ್ಕೆ ಕಸ್ಟಮರ್ ರೆಸ್ಪಾನ್ಸು ಮತ್ತು ಫೀಡ್ಬ್ಯಾಕ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕದಾಗಿ ಸ್ಟೋನ್ ವರ್ಕನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಇಲ್ಲಿ ಟೋನ್ ನೋಡ್ತಾ ಇರ್ಬೋದು, ಡಬಲ್ ಶೇಡ್ನಲ್ಲಿ ಇದು ರಿಫ್ಲೆಕ್ಟ್ ಆಗುತ್ತೆ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ತುಂಬ ಸೂಪರ್ ಆಗಿರುವಂಥ ಸ್ಯಾರಿ ಇದು. ಯಾವ ಥರ ರಿಫ್ಲೆಕ್ಟ್ ಆಗ್ತಾದೆ ಅಂತ ನೋಡ್ತಾ ಇರ್ಬೋದು. ಕ್ವಾಲಿಟಿ ವೈಸು ಕೂಡ ತುಂಬ ಸಾಫ್ಟ್ ಮಟೀರಿಯಲ್ನಲ್ಲಿದೆ. ಆಮೇಲೆ ಇದೆ ಶೈನ್ ಕೂಡ ಎಷ್ಟು ಚೆನ್ನಾಗಿದೆ ಸ್ಯಾರಿನಲ್ಲಿ ನೋಡ್ತಾ ಇರ್ಬೋದು. ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ, ಬಾಡಿ ಹಗ್ಗಿಂಗ್ ಮಟೀರಿಯಲ್ ಆಗಿದೆ. ಆಮೇಲೆ ಯಾವುದೇ ಸ್ಕಿನ್ ಟೋನ್ ಅವರು ಈ ಸ್ಯಾರಿನ ವಿಯರ್ ಮಾಡಿದರೆ ತುಂಬ ಸೂಪರ್ ಆಗಿರುತ್ತೆ. ಇದು ಪಾರ್ಟಿ ವೇರ್ಗೂ ಕೂಡ ಈ ಸ್ಯಾರಿನ ಆರಾಮಾಗಿ ನೀವು ಉಟ್ಕೋಬೋದು. ಇಲ್ಲ ಹಿಡಿದು ತೋರಿಸ್ತೀನಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ವಿಯರ್ನ ಟ್ರಯಲ್ನಲ್ಲಿ ವಿಯರ್ ಕೂಡ ಮಾಡಿ ತೋರಿಸ್ತೀನಿ. ತುಂಬ ಸೂಪರ್. ಇಲ್ಲಿ ನೋಡ್ತಾ ಇರ್ಬೋದು ಚಿಕ್ಕದಾಗಿರುವಂಥ ಇಲ್ಲಿ ವಿಡಿಯೋದಲ್ಲಿ ನೀವು ಯಾವ ಥರ ಹತ್ತಿರದಿಂದ ಹಿಡಿದು ತೋರಿಸ್ತೀನಿ ನೋಡಿ. ಇವೆಲ್ಲ ಫುಲ್ ಸ್ಯಾರಿ ತುಂಬ ಇದೆ. ಎಲ್ಲ ಸ್ಟೋನ್ ವರ್ಕ್ನ ಚಿಕ್ಕದಾಗಿ ಸ್ಟೋನ್ ವರ್ಕ್ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಫುಲ್ ಬಾರ್ಡರ್ ತುಂಬ ಎಲ್ಲ ಇದೇ ಥರ ಸ್ಟೋನ್ ವರ್ಕ್ ಇದೆ. ಆಮೇಲೆ ಪಲ್ಲು ಕೂಡ ಇದೇ ಥರ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಆಮೇಲೆ 1 ಮೀಟರ್ಗೆ ಆಗುವಷ್ಟು ಇದರಲ್ಲಿ ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ. ನೀವು ಇಯರ್ನ ನೀವು ಯಾವ ಥರ ಬೇಕೋ ಆ ಥರ ಸ್ಟಿಚ್ಚನ್ನು ಮಾಡಿಸ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ ಈ ಥರ ಪ್ಲೇನ್ ಫ್ಯಾಬ್ರಿಕ್ನಲ್ಲಿ ಇದು ಬರುತ್ತೆ. ಆಮೇಲೆ ಇಲ್ಲಿ ಇದಕ್ಕೆ ಚಿಕ್ಕದಾಗಿ ಬಾರ್ಡರ್ ಕೂಡ ಕೊಟ್ಟಿದ್ದಾರೆ. ನೀವು ಸ್ಲೀವ್ಸಿಗೂ ಕೂಡ ಇಟ್ಕೋಬೋದು, ಬ್ಯಾಕ್ ನೆಕ್ಕಿಗೂ ಕೂಡ ಇಟ್ಕೋಬೋದು. 1 ಮೀಟ್ರ್ಗಾಗುವಷ್ಟು ಬ್ಲೌಸ್ ಪೀಸ್ ಇದೆ ಇದರಲ್ಲಿ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಇದರದ್ದು. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಶೈನ್ ಇದೆ. ಇದರಲ್ಲಿ ಸುಮಾರು 4 ಅಥವಾ 5 ಏನೋ 5 ಕಲರ್ಸ್ನಲ್ಲಿ ಇದು ಅವೈಲೇಬಲ್ ಇದೆ. ಯಾವ ಕಲರ್ ಬೇಕಾದರೂ ನೀವು ತೊಗೋಬೋದು. ಬ್ಲೂ, ರೆಡ್ಡು, ಗ್ರೀನು, ಆಮೇಲೆ ಯೆಲ್ಲೋ ಕಲರ್ನಲ್ಲಿ ಕೂಡ ಇದೆ. ನಾನು ಈ ಥರ ಬ್ರೌನ್ ಕಲರ್ನಲ್ಲಿ ತರಿಸಿದ್ದೀನಿ. ಇದರ ಪಿಕ್ಚರ್ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ. ನೆಕ್ಸ್ಟ್ ಇನ್ನೊಂದು ಸಾರಿನ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಇದು ತುಂಬ ಒಳ್ಳೆ ಕ್ವಾಲಿಟಿನಲ್ಲಿ ರಿಸೀವ್ ಆಗಿದೆ. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಇವಾಗ.
ಇದು ಬೆಸ್ಟ್ ಕ್ವಾಲಿಟಿನಲ್ಲಿ ರಿಸೀವ್ ಆಗಿದೆ. ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು. ಇದು ಮಲ್ಟಿ ಕಲರ್ ಸ್ಯಾರಿ. ಇದು ತುಂಬ ಬೆಸ್ಟ್ ಕ್ವಾಲಿಟಿನಲ್ಲಿ ರಿಸೀವ್ ಆಗಿದೆ. ಇದಕ್ಕೊಂದು ಕಾರ್ಡ್ ಕೊಟ್ಟಿದ್ದಾರೆ, thank you ಅಂತ ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಆಮೇಲೆ ಇದು ಯಾವ್ದಪ್ಪ ಅಂತಂದ್ರೆ ಸ್ಯಾಟಿನ್ ಮಟೀರಿಯಲ್ನಲ್ಲಿ ಬರುತ್ತೆ ಇದು ಸ್ಯಾರಿ. ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ತುಂಬಾ ತುಂಬಾನೇ ಬೆಸ್ಟ್ ಕ್ವಾಲಿಟಿನಲ್ಲಿದೆ. ಸ್ಯಾಟಿನ್ ಸಿಲ್ಕ್ ಅಂತ ಇದು ಮೆನ್ಷನ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಮಲ್ಟಿ ಕಲರ್ನಲ್ಲಿ ಇದು, ಎಲ್ಲ ಕಲರ್ನು ಇದರಲ್ಲಿ ಇದೆ, ನೋಡ್ತಾ ಇರ್ಬೋದು. ಲೈಟ್ ಪಿಂಕು, ಬ್ಲ್ಯಾಕು ಮತ್ತು ಒಂಥರ ಮೆರೂನ್ ಕಲರು, ಆಮೇಲೆ light pink, blue, red, maroon colour, ಆಮೇಲೆ ಯೆಲ್ಲೋ ಕಲರು, ಎಲ್ಲ ಕಲರ್ ಮಿಕ್ಸ್ ಆಗಿದೆ ಇಲ್ಲಿ ನೋಡ್ತಾ ಇರ್ಬೋದು. ಡಿಸೈನ್ ಕೂಡ ಎಷ್ಟು ಚೆನ್ನಾಗಿದೆ ಇದರಲ್ಲಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಡಿಸೈನ್ ಕೂಡ ಈ ಸ್ಯಾರಿದು ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. ಈ ಥರ ಸ್ಯಾರಿಗಳು ತುಂಬಾನೇ ಟ್ರೆಂಡ್ನಲ್ಲಿವೆ. ಈ ಥರ ಮಲ್ಟಿ ಕಲರ್ ಸ್ಯಾರಿಗಳು ಯಾವ ಥರ ಸ್ಕಿನ್ ಟೋನ್ನವ್ರು ಉಟ್ಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಕಲರ್ಫುಲ್ ಆಗಿರುವಂಥ ಸ್ಯಾರಿಗಳು ತುಂಬ ಚೆನ್ನಾಗಿ ಕಾಣಿಸ್ತದೆ, ನೋಡ್ತಾ ಇರ್ಬೋದು. ಇದನ್ನು ಯಾವುದೇ ಪಾರ್ಟಿ, ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಕೂಡ ಇವುಗಳನ್ನು ಉಟ್ಕೋಬೋದು ನೀವು. ಬೆಸ್ಟ್ ಕ್ವಾಲಿಟಿನಲ್ಲಿ ರಿಸೀವ್ ಆಗಿದೆ. ನೆಕ್ಸ್ಟ್ ಈ ಸ್ಯಾರಿ ಅಂತೂ ತುಂಬ ಉಟ್ಕೊಂಡ್ರೆ ತುಂಬ ರಾಯಲ್ ಲುಕ್ಕನ್ನು ಕೊಡುತ್ತೆ ಇದು. ಮೈಂಡ್ ಬ್ಲೋಯಿಂಗ್ ಆಗಿದೆ ಈ ಸ್ಯಾರಿ ಮಾತ್ರ. ನನ್ನ ಕಡೆಯಿಂದ ಅಂತೂ ತುಂಬ ಹೈಲಿ ಹೈಲಿ ರೆಕಮೆಂಡೆಡ್ ಸ್ಯಾರಿ ಇದು. ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೋಡ್ತಾ ಇರ್ಬೋದು. ಎಷ್ಟು ತುಂಬ ಚೆನ್ನಾಗಿದೆ, ಶೈನಿಂಗ್ ಕೂಡ ಯಾವ ಥರ ಇದೆ ಅಂತ ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ತುಂಬ ಶೈನ್ ಆಗ್ತಾ ಇದೆ ಇದು ಸ್ಯಾರಿ, ವಿಡಿಯೋ ನೋಡ್ತಾ ಇರೋದು. ಆಮೇಲೆ ಕ್ವಾಲಿಟಿ ಕೂಡ ತುಂಬ ಬಾಡಿ ಹಗ್ಗಿಂಗ್ ಮಟೀರಿಯಲ್ ಇದೆ. ನೀವು ಎಷ್ಟೇ ಹೊತ್ತು ಉಟ್ಕೊಂಡ್ರು ಕೂಡ ಈ ಸ್ಯಾರಿ ಇದು ಬೇಜಾರಾಗಲ್ಲ, ಅಷ್ಟು ತುಂಬ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಎಲ್ಲ ಫಿನಿಶಿಂಗ್ ಕೂಡ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ, ಒಂದೆಳೆ ಕೂಡ ಹೊರಗಡೆ ಬಂದಿಲ್ಲ. ಇಲ್ಲೆಲ್ಲ ವರ್ಕ್ ಯಾವ ಥರ ಕೊಟ್ಟಿದ್ದಾರೆ ನೋಡ್ತಾ ಇರೋದು. ಗೋಟಾಪಟ್ಟಿ ವರ್ಕ್ ಅಂತಾರಲ್ಲ, ಆ ಥರ ಇಲ್ಲಿಂದ ಈ ಥರ ವರ್ಕ್ ಕೊಟ್ಟಿದ್ದಾರೆ. ಜಿಗ್ಜಾಗ್ ಪ್ಯಾಟರ್ನಲ್ಲಿ ವರ್ಕನ್ನು ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಫುಲ್ ಸ್ಯಾರಿ ಎಲ್ಲ ಇದೇ ಥರ ವರ್ಕ್ ಬರುತ್ತೆ, ನೋಡ್ತಾ ಇರ್ಬೋದು. ಕಾರ್ನರ್ಗೆಲ್ಲ ಫುಲ್ ಸ್ಯಾರಿ ಎಲ್ಲ ಇದೇ ಥರ ಬರುತ್ತೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ತುಂಬ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಇದು. 6.5 ಮೀಟರ್ ಅಷ್ಟು ಸ್ಯಾರಿ ಇದೆ. ಇದರಲ್ಲೇ ವಿತ್ ಬ್ಲೌಸ್ ಪೀಸ್ ಕೂಡ ಕೊಟ್ಟಿದ್ದಾರೆ. ರನ್ನಿಂಗ್ನಲ್ಲಿದೆ ಬ್ಲೌಸ್ ಪೀಸನ್ನು ಇದಕ್ಕಿದೆ. ಆಮೇಲೆ ಇದಕ್ಕೆ ಅಟ್ಯಾಚ್ ಬ್ಲೌಸ್ ಪೀಸ್ ಇದೆ ಇದಕ್ಕೆ. ನೀವು ಅವ್ರೇನು ಲೈನಿಂಗ್ ಇದಕ್ಕೆ ಕೊಟ್ಟಿಲ್ಲ, ನೀವೇ ಇದಕ್ಕೆ ಲೈನಿಂಗ್ ಹಾಕಿಬಿಟ್ಟು ಸ್ಟಿಚ್ ಮಾಡಿಸ್ಬೇಕಾಗುತ್ತೆ. ಇಲ್ಲಿದೆ ನೋಡಿ, ಒಂಥರ ಕಾಟನ್ ಬ್ಲಂಡ್ನಲ್ಲಿ ಇದು ಕಾಟನ್ ಬ್ಲಂಡ್ನಲ್ಲಿ ಬ್ಲೌಸ್ ಪೀಸನ್ನು ಕೊಟ್ಟಿರ್ತಾರೆ. ಡಾರ್ಕ್ ಬ್ಲೂ ಕಲರ್ನಲ್ಲಿದೆ. ಇದು ಕೂಡ 1 ಮೀಟರ್ಗೆ ಆಗುವಷ್ಟಿದೆ, ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ.
ಕ್ವಾಲಿಟಿ ಬ್ಲೌಸ್ ಪೀಸದ್ದು ಸ್ವಲ್ಪ ಥಿನ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. 1 ಮೀಟ್ರಕ್ಕಾಗುವಷ್ಟು ಬ್ಲೌಸ್ ಪೀಸ್ ಇದೆ. ನಿಮ್ಗೆ ಯಾವ ಡಿಸೈನಲ್ಲಿ ಬೇಕೋ ಆ ಥರ ಡಿಸೈನಲ್ಲಿ ನೀವು ಇದನ್ನು ಸ್ಟಿಚ್ ಮಾಡ್ಕೋಬೋದು. ಇದ್ರ ಜೊತೆನೇ ಅಟ್ಯಾಚ್ ಆಗಿ ಬಂದಿದೆ. ಇದು ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ ಇದು ಸ್ಯಾರಿ. ನೋಡ್ತಾ ಇರ್ಬೋದು, ಈ ಥರ ಕೊಟ್ಟಿದ್ದಾರೆ. ಇಲ್ಲಿ ಒಳಗಡೆ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ನು ಅಟ್ರಾಕ್ಟಿವ್ ಆಗಿದೆ. ಇದನ್ನು ಯಾವಾಗ ಬೇಕಾದರೂ ಈ ಸ್ಯಾರಿನೇ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ನಾವು ಬೇರೆ ಕಲರ್ನಲ್ಲಿ ಇದೆ, ಒಂದೇ ಕಲರ್ನಲ್ಲಿ ಇದು ರಿಸೀವ್ ಆಗುತ್ತೆ ನಿಮಗೆ. ಬೇರೆ ಬೇರೆ ಕಲರ್ನಲ್ಲಿ ಇದಿಲ್ಲ, ಒಂದೇ ಪ್ಯಾಟರ್ನಲ್ಲಿ ಇದೆ. Meesho ನಲ್ಲಿ ಇಮೇಜ್ನಲ್ಲಿ ಯಾವ ಥರ ಕಾಣಿಸುತ್ತೆ ಅದೇ ಥರ ಕೂಡ. ನೆಕ್ಸ್ಟ್ ಇನ್ನೊಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ಬೆಸ್ಟ್ ಕ್ವಾಲಿಟಿನಲ್ಲಿದೆ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಇದು ಕೂಡ ತುಂಬ ಚೆನ್ನಾಗಿದೆ. ಒಂಥರ ಬಾಂಧಿ ಪ್ಯಾಟರ್ನ್ ಅಂತ ಡಿಸೈನಲ್ಲಿ, ಸ್ಕ್ವೇರ್ ಡಿಸೈನಲ್ಲಿ ಇದನ್ನ ಕೊಟ್ಟಿದ್ದಾರೆ. ಈಗ ಓಪನ್ ಮಾಡ್ತೀನಿ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ಎಷ್ಟು ಸಾಫ್ಟಾಗಿ ತುಂಬ ಮೆತ್ತಗಿದೆ ಇದು ಸ್ಯಾರಿ ಮಾತ್ರ. ಆಮೇಲೆ ಯಾರು ಕೂಡ ಇದನ್ನು ವಿಯರ್ ಮಾಡ್ಬೋದು. ತುಂಬ ಇದನ್ನು ಸಾಫ್ಟ್ ಆಗಿರುವಂಥ ಮಟೀರಿಯಲ್ನಲ್ಲಿ ಈ ಸ್ಯಾರಿ ಬರುತ್ತೆ. ಶೈನ್ ಕೂಡ ತುಂಬ ಚೆನ್ನಾಗಿದೆ ಈ ಸ್ಯಾರಿನಲ್ಲಿ. ಫ್ಯಾಬ್ರಿಕ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಲರ್ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು. ಈ ಥರ ಸುಮಾರು 4 ಅಥವಾ 4, 5, 6 ಕಲರ್ನಲ್ಲಿ ಇದು ನಿಮಗೆ Meesho ನಲ್ಲಿ ಸಿಗುತ್ತೆ. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನು ತೊಗೋಬೋದು ನೀವು. ನಾನು ಗ್ರೀನ್ ಕಲರ್ ತನಲ್ಲಿ ತೊಗೊಂಡಿದ್ದೀನಿ. ಫುಲ್ ಸ್ಯಾರಿ ಪ್ಯಾಟರ್ನ್ ಎಲ್ಲ ಇದೇ ಥರ ಕೊಟ್ಟಿದ್ದಾರೆ. ಎಲ್ಲೂ ಇದು ಕೆಳಗಡೆ ಆಗಲಿ ಮೇಲ್ಗಡೆ ಆಗಲಿ ಬಾರ್ಡರ್ ಬಂದಿಲ್ಲ, ಇದು ಪ್ಲೇನಲ್ಲಿದೆ. ಫುಲ್ ಸ್ಯಾರಿ ಬಾಟಮು ಮತ್ತು ಫ್ರಂಟ್ ಪೋರ್ಷನ್ನು ಎಲ್ಲ ಇದೇ ಥರ ಬರುತ್ತೆ ಫುಲ್ ಸ್ಯಾರಿ. ಎಲ್ಲೂ ಕೂಡ ಇದಕ್ಕೆ ಬಾರ್ಡ್ರ್ ಗೀಡ್ರು ಏನೂ ಇಲ್ಲ. ಆಮೇಲೆ ಇದಕ್ಕೆ 1 ಮೀಟ್ರ್ಗಾಗುವಷ್ಟು ಬ್ಲೌಸ್ ಪೀಸನ್ನು ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಸ್ಲೀವ್ಸಿಗೆ ಕೂಡ ಯಾವ ಥರ ಡಿಸೈನ್ ಕೊಟ್ಟಿದ್ದಾರೆ ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಈ ಥರ ಡಿಸೈನ್ ಕೊಟ್ಟಿದ್ದಾರೆ ಸ್ಲೀವ್ಸಿಗೆ ಮಾತ್ರ. ಎರಡು ಸೈಜ್ ಸ್ಲೀವ್ಸಿಗೆ ಇದೇ ಥರ ಇದೆ, ನೋಡ್ತಾ ಇರ್ಬೋದು. ಕೆಳಗಡೆ ಕೂಡ ಇದೇ ಥರ ಇದೆ. ಇದು ಸ್ವಲ್ಪ ಮಟೀರಿಯಲ್ ಸ್ವಲ್ಪ ಥಿನ್ ಇರೋದ್ರಿಂದ ಒಳಗಡೆ ನೀವು ಲೈನಿಂಗನ್ನೇ ಹಾಕಿ ಸ್ಟಿಚ್ ಮಾಡಿಸ್ಬೇಕಾಗುತ್ತೆ. ಸ್ಟಿಚ್ ಮಾಡಿಸಿ ಉಟ್ಕೊಂಡ್ರಂತೂ ತುಂಬ ಬ್ಯೂಟಿಫುಲ್ ಆಗುತ್ತೆ, ಆಗಿ ಕಾಣಿಸುತ್ತೆ ಈ ಸ್ಯಾರಿ. ತುಂಬ ನೀವು ಇದನ್ನ ಪಾರ್ಟಿ ವಿಯರ್ಗೂ ಕೂಡ ಈ ಥರ ಸ್ಯಾರಿ, ಸಿಂಪಲ್ ಆಗಿರುವಂಥ ಸ್ಯಾರಿಗಳನ್ನ ಉಟ್ಕೊಂಡ್ರೆ ಇದು ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತಾ ನೋಡ್ತಾ ಇರ್ಬೋದು ಈ ಸ್ಯಾರಿಗಳು. ಎಷ್ಟು ಸ್ಯಾರಿ ಮಾತ್ರ ನೋಡೋದಕ್ಕೆ ಮಾತ್ರ ಸಿಂಪಲ್ ಕಾಣಿಸುತ್ತೆ, ಸ್ಯಾರಿ ಮಾತ್ರ ತುಂಬ ಉಟ್ಕೊಂಡ್ರೆ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ನೋಡ್ತಾ ಇರ್ಬೋದು ಇದು ವಿಡಿಯೋದಲ್ಲಿ.
ಇದು ಟ್ರಯನ್ನಲ್ಲಿ ಹಾಕಿಬಿಟ್ಟು ನಾನು ವಿಯರ್ ಮಾಡಿ ಕೂಡ ತೋರಿಸ್ತೀನಿ ಈ ಸ್ಯಾರಿನ. ತುಂಬ ಬ್ಯೂಟಿಫುಲ್ ಸ್ಯಾರಿ ಇದು. ಇದಕ್ಕೆ 5.2 ರೇಟಿಂಗ್ ಕೂಡ ಇದೆ. ಇದಕ್ಕೆ ಕಸ್ಟಮರ್ ರೆಸ್ಪಾನ್ಸು ಮತ್ತು ಫೀಡ್ಬ್ಯಾಕ್ ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಮ Meeshoನಲ್ಲಿ ಯಾವ ಥರ ಕಾಣಿಸುತ್ತಲ್ಲ, ಸೇಮ್ ಅದೇ ಥರ ಇದು ರಿಸೀವ್ ಆಗುತ್ತೆ. ಕ್ವಾಲಿಟಿ ಇದ್ರದ್ದು ಆರ್ಟ್ ಸಿಲ್ಕ್ನಲ್ಲಿ ಇರ್ಬೋದು ಬಹುಶಃ. ಇದು ಸರಿಯಾಗಿ ನೋಡಿಲ್ಲ, ಆರ್ಟ್ ಸಿಲ್ಕ್ನಲ್ಲೇ ಇದೆ ಇದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮತ್ತು ಫ್ಯಾಬ್ರಿಕ್ ಕೂಡ ತುಂಬ ಚೆನ್ನಾಗಿದೆ. ನನ್ನ ಕಡೆಯಿಂದ ಈ ಸ್ಯಾರಿಗೂ ಕೂಡ ಇದು ಹೈಲಿ ಹೈಲಿ ರೆಕಮೆಂಡೆಡ್ ಸ್ಯಾರಿ ಇದು. ಔಟ್ ಆಫ್ 10 ಕೊಡ್ತೀನಿ ಇದಕ್ಕೆ ನಾನು.
For more updates, subscribe to our channel, click the show links and enjoy watching the videos.